ಬಿಜೆಪಿ ನಾಯಕರು ಕೇಳಿದ್ರು. ಅವ್ರು ಹೇಳ್ತಾರೆ, ನಾವು ಚರ್ಚೆ ಮಾಡ್ತೇವೆ, ನಾವು ಎಷ್ಟು ಉದ್ಯೋಗ ಕೊಟ್ಟಿದ್ದೇವೆ, ನಾವು ಎಷ್ಟು ಇಂಡಸ್ಟ್ರೀಸ್ ಮಾಡಿದ್ದೇವೆ, ನಾವು ಬ್ಲೂ ಪ್ರಿಂಟ್ ಮಾಡ್ತಾ ಪ್ರಕಾರ ಎಷ್ಟು ನಡ್ಕೊಂಡಿದ್ದೇವೆ, ವೈಟ್ ಪೇಪರ್ ಮಾಡ್ತೇವೆ, ಬೇರೆ ರಿಲೀಸ್ ಮಾಡ್ತೇವೆ, ವೈಟ್ ಪೇಪರ್ ರಿಲೀಸ್ ಮಾಡ್ತೇವೆ ಅಂತ ಹೇಳ್ತಾರೆ.
ಏನಂತ? ಯಾವ ಚರ್ಚೆ ರೀ? ನಾನು ಕೇಳಿದ್ರಿ, ನಾನು ಕೇಳಿದ್ದಲ್ರಿ, ವೈಟ್ ಪೇಪರ್ ರಿಲೀಸ್ ಮಾಡಲಿ ರೀ.
ಹಾಂ
ಮೋದಿ ಸಾಹೇಬರು 100 ದಿನ ಆದಮೇಲೆ ಇಡೀ ದೇಶದ ಯುವಕರಿಗೆ ಒಂದು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಬಗ್ಗೆ ಚರ್ಚೆ ಮಾಡಿದಾರ ಮೋದಿ ಸಾಹೇಬ್ರು ಇಲ್ಲಿವರೆಗೆ ದೇಶದಲ್ಲಿ? ಯಾರು ಹೇಳಿದ್ವಿ ಮಾತು? ನಾವು ಹೇಳಿದ್ವಾ? ಯಾರು ಹೇಳಿದ್ದು? ಯಾರು ಹೇಳಿದ್? ನಾವು ಹೇಳಿದ್ವೇನು ಸರ್? 100 ದಿನ ಆದಮೇಲೆ ನನಗೆ ಆಲ್ರೆಡಿ ತಲೆಗೆಲ್ಲ ಇದೆ, ಬ್ಲೂ ಪ್ರಿಂಟ್ ಹಿಂಗಿದೆ, ಹಿಂಗೆ ರೆಡಿ ಇದೆ ಬ್ಲೂ ಪ್ರಿಂಟು. ನಾನು 100 ದಿವಸ ಆದಮೇಲೆ ಇಡೀ ಭಾರತ ದೇಶ ಎಲ್ಲ ಯುವಕರು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ ಅಂತ ಹೇಳಿದ್ರು. ಆ ಬ್ಲೂ ಪ್ರಿಂಟ್ ಎಲ್ಲಿ ನಾವು ಕಂಡಿಲ್ಲ. ನೀವೆಲ್ಲ ಕೇಳಿದ್ರೆ ಅವ್ರಿಗೆ ಕೇಳ್ರಿ ಬಿಜೆಪಿಯವರಿಗೆ. ಇವೆಲ್ಲ ನಾವು ಹೇಳಿರ್ತಕ್ಕಂಥಲ್ಲ, ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು. ಎಲೆಕ್ಷನ್ಕಿಂತ ಮುಂಚೆ 83 ರೂಪಾಯಿ 50 ಪೈಸೆ ಇತ್ತು ಡಾಲರ್ಗೆ, ಇವತ್ತು ಆಲ್ರೆಡಿ 86 ರೂಪಾಯಿ ಮೇಲೆ ಹೋಗಿದೆ. ಇದು ಬಹಳ ಇಂಪಾರ್ಟೆಂಟ್ ನಮಗೆ. ಇದೇನು ಈ ದೇಶದ ಸೊತ್ತು ಬಿಜೆಪಿದಲ್ಲ, ಕಾಂಗ್ರೆಸ್ದಲ್ಲ. ಈ ದೇಶದ ರುಪಿ ಕುಸಿದು ಹೋಗ್ತಾ ಇದ್ರೆ ನಮ್ಮ ದೇಶದ ರುಪಿ ಕುಸಿದು ಹೋಗದಂಗಿದೆ, ಬಿಜೆಪಿ ರುಪಿ ಕುಸಿದು ಹೋಗದಂಗಲ್ಲ, ಕಾಂಗ್ರೆಸ್ ರುಪಿ ಕುಸಿದು ಹೋಗದಂಗಲ್ಲ. ಇದು ಪ್ರಮುಖವಾದಂಥ ಚರ್ಚೆ. ಇಂಥ ಚರ್ಚೆ ಆಗಬೇಕು ಅಲ್ವಾ ಸರ್? ಇಂಥ ಚರ್ಚೆ ಆಗಬೇಕು. ಮತ್ತು ಡಿನ್ನರ್ ಅಂದಾಗ ಅವರು ಪಾಕಿಸ್ತಾನಕ್ಕೆ ಹೋಗಿ ಡಿನ್ನರ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಬಾರ್ದು? ಮೋದಿ ಸಾಹೇಬರು ಸೀದಾ ನೇರವಾಗಿ ಪಾಕಿಸ್ತಾನಕ್ಕೆ ಹೋಗಿ ಊಟ ಮಾಡಿದ್ರು, ಅದ್ರ ಬಗ್ಗೆ ಎಲ್ಲ ಚರ್ಚೆ ಆಗುತ್ತಾ? ಯಾರಿಗೆ ಕೇಳಿದ್ರಂತೆ? ಯಾರು ಕರೆದಿದ್ರಂತೆ ಇದ್ರ ಬಗ್ಗೆ ಚರ್ಚೆಗೆ? ನಮ್ಮೇನೋ ಸತೀಶ್ ಜಾರಕಿಹೊಳಿ ಇಲ್ಲೇ ಊಟಕ್ಕೆ ಕರೆದಾರೆ, ಪರವಾಗಿಲ್ಲ, ನಮ್ಮವ್ರಿಗೆ ಕರೆದಾರೆ. ಇವರು ಪಾಕಿಸ್ತಾನಕ್ಕೆ ಹೋಗಿ ಡಿನ್ನರ್ ಕರ್ ಹೋಗಿದ್ರಲ್ಲ, ಅದ್ರ ಬಗ್ಗೆ ಹಿಂಗೆ ಚರ್ಚೆ ಮಾಡೋದು ಬೇಡ. ಯಾವ್ದು ಇಂಪಾರ್ಟೆಂಟ್ ಚರ್ಚೆ? ಯಾವುದು ಇಂಪಾರ್ಟೆಂಟ್ ಚರ್ಚೆ ಯಾವ್ದು ಹೇಳ್ರಿ ನೀವು ಹೇಳ್ರಿ. ನಿಮ್ಮ ಪ್ರಕಾರ ಯಾವ್ದು ಚರ್ಚೆ ಇಂಪಾರ್ಟೆಂಟ್ ಹೇಳ್ರಿ ನೀವು ಹೇಳ್ಬಿಡ್ರಿ.
ಸರಿ, ಪಾಕಿಸ್ತಾನಕ್ಕೆ ಹೋಗಿ ಡಿನ್ನರ್ ಮಾಡ್ತೇವೆ, ಇಂಪಾರ್ಟೆಂಟ್ ಚರ್ಚೆ ಅದನ್ನು ರೈಸ್ ಮಾಡಿದ್ದೇವೆ.
ಮತ್ತೆ ಕೇಳ್ಬೇಕು, ಅದನ್ನ ಚರ್ಚೆ ಮಾಡಕ್ಕೆ ಕೇಳ್ರಿ ಅಂತ ಬಂದು ಇದನ್ನೇನು ಕೇಳ್ತೀರಿ?
ಅದ್ರ ಬಗ್ಗೆ ಹೇಳಿದ್ದಾರೆ, ನಾವು ದೇಶದ ಆಂತರಿಕ ವಿಚಾರ ಬಗ್ಗೆ ಚರ್ಚೆ ಮಾಡಿದ್ದೇವೆ ಅಂತ ಹೇಳ್ತಾರೆ.
ಯಾರು ಹೇಳಿದಾರೆ ರೀ? ಯಾರು ಹೇಳಿದಾರ್ರಿ?
ವಿದೇಶಾಂಗ ಸಚಿವರು ಅದ್ರ ಬಗ್ಗೆ ಕ್ಲಾರಿಫೈ ಕೊಟ್ಟಿದ್ದಾರೆ
ಅಲ್ರಿ ನಿಮ್ಗೆ, ಅಲ್ರಿ ಯಾರು ಹೇಳಿದಾರೆ ಅಂತ ಕೇಳಿದೆ. ನೀವು ಹೇಳಿರ್ತಕ್ಕಂಥ ಎಲ್ಲ ದಾಖಲಾತಿ ತೋರಿಸಿದ್ರೆ ಮುಂದೆ ಮಾತಾಡೋಣ. ಈಗ ನೀವು ಸುಮ್ಮನೆ ನೀವು ಅವ್ರ ಪರವಾಗಿ ಯಾಕೆ ಉತ್ತರ ಕೊಡ್ತೀರಿ? ಉತ್ತರ ಕೊಟ್ರೆ ನಿಕಟವಾಗಿರ್ತಕ್ಕಂಥ ಉತ್ತರ ಕೊಡ್ರಿ. ಏನು ಪ್ರೋಟೋಕಾಲ್ನಾಗ ಹೋಗಿದ್ರ ಅವರು? ಇನ್ವಿಟೇಷನ್ ಇತ್ತಾ? ಎದಕ್ಕೆ ಹೋಗಿರೋದು? ಎದಕ್ಕೆ ಹೋಗಿರೋದು? ಯಾವ್ದಕ್ಕೋಸ್ಕರ ಹೋಗಿದ್ರು ಮೋದಿ ಸಾಹೇಬರು? ಯಾರು ಬರ್ತಡೇ ಇತ್ತು? ಸುಮ್ಮನೆ ಹಂಗೆ ಮಾತಾಡಬೇಡ್ರಿ. ನಮ್ಮನ್ನೇ ಆಗಲ್ಲ ಎಷ್ಟಂತ ಪ್ರಶ್ನೆ ಕೇಳ್ತೀರಿ? ಇವೇ ರಾಜಕೀಯ ಪ್ರಶ್ನೆ ಕೇಳಿದ್ಬಿಟ್ರೆ ಏನೋ ಜನರಲ್ಲ ಕೇಳ್ರಿ ಹೇಳ್ಬೋದು. ಅದನ್ನೇ ಹೇಳಿ ಕೇಳ್ತೀರಿ, ನಾವು ಎಷ್ಟಂತ ಹೇಳೋಣ ಉತ್ತರ? ನೀವು ಪ್ರಿಪೇರ್ ಆಗಿ ಬರೋದು ನಮ್ಮನ್ನು ಗ್ರಿಲ್ ಮಾಡೋಕ್ಕೆ ಪ್ರಿಪೇರ್ ಆಗಿ ಬರಂಗಿದ್ರೆ ನಾವು ಏನು ಮಾಡೋಣ ಹೇಳಿ ಸರ್?
ಸರ್. ಆ ರೀತಿ.
ಮತ್ತೆ.